ಬೈದೇರ್ಲೆನ ಪಾತ್ರಲಾಯಿನಂಚಿನ ಶ್ರೀ ನೋನು ಪೂಜಾರಿ ಬೊಕ್ಕ ನೋನಾಯ ಪೂಜಾರ್ಯನೆ ಈ ಲೇಸದ ವೇದಿಕೆಗೆ ಪ್ರೀತಿ ಗೌರವಡು ಲೆತ್ತೊಂದುಲ್ಲ. ವಾಸು ಪೂಜಾರರು ಬೆಳ್ತಂಗಡಿದ ಕುದ್ಯಾಡಿ ಗ್ರಾಮದ ಮಂಜನಡ್ಕದ ಶ್ರೀ ಅನ್ನು ಪೂಜಾರಿ ಬೊಕ್ಕ ಕಮಲ ದಂಪತಿಲಿನ ಮಗೆಯಾದ 1-1-1921 ಪುಟ್ಟಿನಾರು. ಆರ್ನ ಶ್ರೀಮತಿ ಚಂದ್ರಾವತಿ, ಮೂಜಿ ಜನ ಆನುಜೋಕುಲು, ಒಂಜಿ ಪೊನ್ನು ಮಗಲು. 22 ವರ್ಷದ ಪಿರಾಕ್ ಅಳದಂಗಡಿದ ಅರಸುಲೆ ಆಯಿನಂಚಿನ ಪಾಂಡ್ಯರಪ್ಪ ಅರಸರ್ನ ಕೃಷ್ಣರಾಜ ಅಲಿಜಾಜಿಲರಿಂದ ಬರಾಯ ಮನೆ ಇಲ್ಲ ವೀಳ್ಯ ಪಡೆದು ಸುದೀರ್ಘ ಕಾಲ ನಮ್ಮ ತುಳುನಾಡಿದ ಬೆತೆ ಬೇತೆ ಕಾಲಡು ಜಾಗಡು ದೈವದ ಚಾಕ್ರನೆ ನಿಷ್ಠೆ ಶ್ರದ್ಧೆಡು ಮಲ್ತೊಂದು ಬತ್ತಿನಾರೆ. ಅರೆಗ್ ಪ್ರೀತಿದ ಸ್ವಾಗತ ನೆಂಕುಲು ಬಯಸೊಂದುಲ್ಲ ಶ್ರೀ ವಾಸು ಪೂಜಾರಿಗೆ. ಅಂಚೆನೆ ಈ ಕ್ಷೇತ್ರಡು ದೀರ್ಘಕಾಲ ದೈವದ ನಮ್ಮ ಕೋಟಿ ಚೆನ್ನಯ್ಯರ್ನ ಪಾತ್ರಲಾದ ಕೆಲಸ ಮಲ್ತಿನಕಲು ಇರುವತ್ತೂರದ ರಮೇಶ್ ಪೂಜಾರರು ಬೊಕ್ಕ ಉಮೇಶ್ ಪೂಜಾರರು ಅಕ್ಲನ್ನ ಗೌರವಿಸದ ಅಕ್ಲನ ವಯೋ ಸಹಜ ನಡೆದವರ ಇತ್ತೆ ಕೆಲವು ವರ್ಷದ ನಿಂತಿ ಶ್ರೀ ನೋನು ಪೂಜಾರಿ ಬೊಕ್ಕ ನೋನಾಯ್ ಪೂಜಾರಿ ಸಹೋದರರಿಗೆ ಈ ಸೇವೆಯನ್ನು ಮಲ್ತೊಂದುಲ್ಲೇರು. ಬಂಟ್ವಾಳ ತಾಲೂಕದ ಪಂಜಿಕಲ್ಲು ಗ್ರಾಮದ ಪೂವನ ಬೆಟ್ಟದ ಶ್ರೀ ಅಮ್ಮಿ ಪೂಜಾರಿ ಬೊಕ್ಕ ಪೂವಮ್ಮ ಮೆಕ್ಕಲ್ನ ಜೋಕುಲ ಮುಕುಲು ಗರಡಿದ ಸೇವೆಯನ್ನು ನಿಷ್ಠೆಡು ಶ್ರದ್ಧೆಡು ಮಲ್ತೊಂದು ಬರ್ಪುನಕಲು ಕರಿನ ಕೆಲವು ವರ್ಷದಿಂಚಿ ಈ ಕೊರಟೆ ಬೆಟ್ಟದ ಈ ಮನ್ನೆಡು ಆ ಸೇವೆಯನ್ನು ಮುಂದುವರಿಸ ಒಂದೊಲ್ಲೇರು. ಈ ಮೂಜಿ ಜನ ದೈವದ ಪರಿಚಾರಕರಿಗ್ಲ ಕ್ಷೇತ್ರದ ಪ್ರತಿಡ್ದು ಪತಿಡ್ದು ಉಡಲು ದಿಂಜಿನ ಅಭಿನಂದನೆಯನ್ನು ಸಲ್ಲಿಸವಂತು ಎಂಕಲ್ನ ಸಮಿತಿದ ಅಧ್ಯಕ್ಷರು, ಬಿನ್ನೇರು, ಹಸರಣ್ಣರು ಸರ್ವೇರ್ಲ ಮಕ್ಕಳಿಗೆ ಮಾನಾದಿಗೆ ಮಲ್ಪಡು ಗೌರವಿಸೋಡು ಪಡೆದು ಎಂಕಲು ವಿನಂತಿ ಮಲ್ತೊಂದಲ್ಲ.
ಹಿಡ್ಕದ ಡಿಕಯ ಪರವಬೊಕ್ಕ ಇರ್ಮ ದಂಪತಿನ ಪುತ್ರಿ. 1955ನೇ ಇಸವಿಡಿ ಪುಟ್ಟಿನಾರು. 14ನೇ ವರ್ಷಡು ದೈವದ ಚಾಕ್ರಿನ ಮಲ್ತೊಂದು ನಿಕ್ಲು ಯೋಚನೆ ಮಲ್ಪಲೆ, ಕರಿನ 55 ವರ್ಷಡು ದಿಂಚಿ ಬೆದಬೇತೆ ಅವು ಧರ್ಮರಸು, ಕೊಡಮಣಿತಾಯ, ಅನ್ನಪ್ಪ ಪಂಜುರ್ಲಿ, ರಕ್ತೇಶ್ವರಿ, ಜುಮಾದಿ, ಬೈದೆರ್ಲು, ಮೈಸಂದಾಯ, ಬೊಬ್ಬರಿ ಅಂಚಿನ ಮಾತ ದೈವದ ಸೇವೆಯನ್ನು ಮಲ್ತೊಂದು ಬರ್ತದೆ. ಕೊರಂಟೆ ಬೆಟ್ಟೊಡ್ಲ ಆ ಸೇವೆಯನ್ನು ಮಲ್ತೊಂದು ಬತ್ತಿನಾರು ಶ್ರೀ ಶ್ರೀನಪರವೇರು. ಪ್ರೀತಿ ಗೌರವಡು ಈ ಚಾವಡಿಗರಿಗೆಯನ್ನು ಎದುಕೊಂದುಲೆ. ಅಂಚೆನೆ ನನೊರಿ ಶ್ರೀ ನಾರಾಯಣ ಪರವೇರು. ನಂಗೆ ಗೊತ್ತುಂಟು, ನಮಕ್ ಒಂಜಿ ಜುಮಾದಿನ ನೇಮತೂನಗ ಎಂಚಿನ ಒಂಜಿ ಅನುಭವ ಆಪುಂಡು ಪನ್ಪುನ ನಂಗೆ ಗೊತ್ತುಂಡು. ಆರು ಬೆದ್ರದ ಮಂಟ್ರಾಡಿ ಗ್ರಾಮದ ದಿವಂಗತ ದೇವು ಪರವ ಬೊಕ್ಕ ಶ್ರೀಮತಿ ಕಮಲ ಮುಕುಲ್ನ ಮಗೆ. 19 3 1955 ಪುಟ್ಟಿನಾರು. ಪ್ರಾಥಮಿಕ ಶಿಕ್ಷಣವನ್ನು ಪೂರೈಸಿನಾರು. 18ನೇ ವರ್ಷಡು, ತನ್ನ 18ನೇ ವರ್ಷಡು ದೈವದ ಕಲಕು ಪ್ರವೇಶ ಮಲ್ತಿನ ಆರು ಮಾಂಟ್ರಾಡಿ ಕುಕ್ಕಾಜೆ ಗರಡಿ ದೈವ ರಾಜನ್ ದೈವದ ಬೊಕ್ಕ ಕುಕ್ಕಿನಂತಾಯ ದೈವದ ಸೇವೆನಿಗೆ ಮಲ್ಪುನ ಮೂಲಕ ಸುರುಟಾರು ಪಾದಾರ್ಪಣೆ ಮಲ್ತಿನಾರು. ಅಂಚನೆ ಜುಮಾದಿ, ಕುಕ್ಕಿನಂತಾಯ, ಕೋಟಿ ಚೆನ್ನಯ್ಯ, ಮಾಯಂದಾಲ ದೈವದ ಸೇವೆನ ಮಲ್ತೊಂದಿತ್ತಿನಾರು. ಇಲ್ಲಿ ತುಳುನಾಡದ ಉಡುಪಿ, ದಕ್ಷಿಣ ಕನ್ನಡ ಸೇರ್ದು ಈ ತುಳುನಾಡದ ಬೇತೆ ಬೇತೆ ವಿಶಿಷ್ಟ ಜಾಗೋಡಾರೆ ಸೇವೆ ಸಲ್ಲಿಸ ಒಂದು ಬತ್ತಿನಾರೆ. ನಿಯಮ, ನಿಷ್ಠೆ, ನೀತಿಗೆ ಪುದರ್ ಪಡೆಯಿನ ಒಂಜಿ ಎಡ್ಡೆ ಒಂಜಿ ಮನೋಭಾವದ ಶ್ರೀ ನಾರಾಯಣ ಪರವರಿಗೆ ಯಾನು ಪ್ರೀತಿದ ಸ್ವಾಗತನ ಮಲ್ತೊಂದುಲ್ಲೆ. ಅಂಚೆನೆ ನನೊರಿ ನಮ್ಮ ಗೊತ್ತುಂಡು, ಇರ್ಲದ ದೈವಲೇನ ಬೊಕ್ಕ ಕುಟುಂಬದ 5 ವರ್ಷದ ಆನಗ ಕುಟುಂಬದ ಪಂಜುರ್ಲಿನ ಯಥೋಸರ್ತಿ ನೇಮ ಮಲ್ತೊಂದು ಬತ್ತಿನಂಚಿನ ಶ್ರೀ ಕರಿಯನಲಿಕೆ, ಬಂಟ್ವಾಳ ತಾಲೂಕದ ಅಜ್ಜಿಬೆಟ್ಟು ಗ್ರಾಮದ ಪಚ್ಚೇರು ಪಲಿಕೆದ ಬೊಗ್ರನಲಿಕೆ ಬೊಕ್ಕ ದಿವಂಗತ ಕಾಂತುನಲಿಕೆ ಅಕಲ್ನ ಆ ಮಗೆ. ನಮ್ಮ ದಕ್ಷಿಣ ಕನ್ನಡ ಬೊಕ್ಕ ಘಟ್ಟದ ಮಿತ್ತಿಡ್ಲ ದೈವದ ಕೆಲಸನು ಮಲ್ತೊಂದು ಬತ್ತಿನಾರು. ಅಣ್ಣಪ್ಪ ಪಂಜುರ್ಲಿ, ಮಂತ್ರದೇವತೆ, ಕಲ್ಲುರುಟಿ, ಗುಳಿಗ, ಚಾಮುಂಡಿ, ಕೋಡದಬ್ಬು, ಮಯ್ಯಂತಿ ಜಿನ ಮಾತ ದೈವದ ಕೆಲಸನು ಮಲ್ತೊಂದು ಬತ್ತಿನಾರು. ಆ ನಿಡ್ದು ಏಪಾರು ದೈವದ ಕಲಕ್ ಪ್ರವೇಶ ಮಲ್ತಿರ, ಆ ನಿಡ್ದು ಇನಿಮುಟ್ಟಲ ಆ ಶ್ರದ್ಧೆ, ಭಕ್ತಿ, ನಿಷ್ಠೆಡ್ ಮಲ್ತೊಂದು ಬತ್ತಿನಿಡ್ದವರ ಇನಿಲ ಆ ರೀತಿದ ಒಂಜಿ ಕಲಟ್ಟು ಒಂಜಿ ದೈವದ ಒಂಜಿ ನಮ್ಮ ಯೋಚನೆ ಮಲ್ಪೊಡು. ಈ ನಮ್ಮ ಬಾರಿ ಒಂಜಿ ವಿಶೇಷ ಏನ ಪಂಡ, ಒಂಜಿ ನಮನ ದೈವ ಇನಿ ಅಕಲ್ನ ರೂಪೊಡು, ಅಕಲ್ನ ಒಂಜಿ ವ್ಯಕ್ತಿ ಶಕ್ತಿಯಾದ ಒಂಜಿ ಒಂಜಿ ರೂಪ ಪಡೆಪುನಂಚಿನ ಒಂಜಿ ಬಾರಿ ಮಲ್ಲ ಒಂಜಿ ವಿಶೇಷವಾಯಿನಂಚಿನ ಸನ್ನಿವೇಶ. ಆ ದೈವದ ಬಗ್ಗೆ ನಂಗೆ ಏತ್ ಗೌರವ ಉಂಡ, ಅಭಿಮಾನ ಉಂಡ, ಆ ದೈವದ ಪರಿಚಾರಿಕೆ ಮಲ್ಪುನಂಚಿನ ಆ ಮಾಧ್ಯಮ ವರ್ಗದ ಅಕಲ ಬಗ್ಗೆ ಎಂಕ್ಲೆಗ್ ಆತೆ ಅಭಿಮಾನ ಗೌರವ ಉಂಡು ಅಂತ ಪನ್ಪುನ ಪಾತೆರನ್ನು ಪಂಡಂದು ಎಂಕುಲು ಕೊರ್ಪುನಂಚಿನ ಈ ಸನ್ಮಾನನು ಅವೇನು ಪ್ರೀತಿದ ಗೌರವದ ಸನ್ಮಾನ, ಮಲ್ಲ ಸನ್ಮಾನ ಪನ್ಪುನ ಸ್ವೀಕಾರ ಮಲ್ತೊಂದು ನಮ್ಮ ಅಧ್ಯಕ್ಷರು, ಅಸ್ರಣ್ಯರು, ನಮ್ಮ ಬಿನ್ನೆರು ಈ ಸನ್ಮಾನನು, ಈ ಗೌರವಾರ್ಪಣೆಯನ್ನು ನೆರವೇರಿಸದು ಕೊರಡು ಎಂಕುಲು ಕೇನೊಂದಿಲ್ಲ.
ಸುದೀರ್ಘ ಕಾಲದ ದೈವದ ಸೇವೆಗೆ ಎಂಕಲ್ನ ಈ ರೀತಿದ ಒಂಜಿ ಪ್ರೀತಿ ತೊಯ್ಪಾವನ ಸಂದರ್ಭ. ನನ್ನ ದುಂಬುಗುಲ ಎಂಕಲ್ನ ಕಣ್ಣು ನಿಲಿಕೆ ನಿಖಲು ಮಲ್ಪುನ ಸೇವೆನ ತೂಪುನಂಚಿನ ಯೋಗ ಭಾಗ್ಯ ನನ್ನ ದುಂಬುಗುಲ ಎಂಕ್ಲಿಗೆ ಬರಡೆ ಪನ್ಪುನ ಭಾವನೆಡು ನಿಕ್ಲೇನ ಗೌರವಡು ಅಭಿನಂದಿಸ ಅಭಿನಂದನೆ. ನಂಚಿನ ಒಂಜಿ ಜಕ್ಕಡ ಜವನಿ ಶ್ರೀ ಜಿನ್ನಪ್ಪ ಪೂಜಾರ್ರೆ, ಬೆಳ್ತಂಗಡಿ ತಾಲೂಕದ ಕಲ್ಮಂಜ ಗ್ರಾಮದ ನಿಡಿಗಲ್ದಾರೆ, ಅಕ್ಷಯ ನಗರದಾರೆ, 1944 ಪುಟ್ಟಿನಾರೆ. ರಡ್ಡು ಜನ ಆಂಜೋಕುಲು, ರಡ್ಡು ಜನ ಪೊಂಜೋಕುಲು, ಒಂಜಿ ಗಟ್ಟಿದ ಕುಟುಂಬ ಅಕಲ್ನ ಎಡ್ಡೆ ಸ್ಥಿತಿಗತಿಟ್ಟುಲ್ಲೇರೆ. ಅರೆನ್ ತುನಗ ಬಾರಿ ಖುಷಿ ಆಪುಂಡು. ಆರ್ನ ಸೇವೆ ನೆಂಕುಲು ಈ ಸಂದರ್ಭಡು ಗೌರವಿಸ ಒಂದು ನನಲ ಸುದೀರ್ಘ ಕಾಲ ಈ ಭಾಗ್ಯ ಅರೆನ ಒಂಜಿ ಸೇವೆನೆ ತೂಪನಂಚಿನ ಭಾಗ್ಯ ಎಂಕ್ಲೆ ಬರಡಂದ ಅರೆನೆ ಈ ಪ್ರೀತಿಡಿ ಚಾವಡಿಗೆ ಎದುಕೊನೊಂದುಲ್ಲ. ಅಂಚನೆ ಈ ಇಲ್ಲದ ಕುಟುಂಬದ ಆರಾಧಿತದ್ದು ಈ ಇಲ್ಲದ ಒಂಜಿ ಸೇವೆಲೇನು ಬೇತೆ ಬೇತೆ ರೀತಿಯ ಕೆಲಸಲೇನು ಶ್ರೀಮತಿ ಕಮಲ ಶಾಂತಪ್ಪ ಪೂಜಾರಿನ ವೇದಿಕೆಗೆ ಲೆತ್ತೊಂದುಲ್ಲ. ಶಾಂತಪ್ಪ ಪೂಜಾರಿ ಕಮಲಕ್ಕ ಬಲೆ. ಒಂದು ಎಲ್ಲಿಯ ವಿಷಯ ಅನಿಸು ನಮ್ಮ ಕುಟುಂಬಡು ನಮ್ಮ ವರ್ಷ ವರ್ಷ ಮಾತಿರಲ ಸದಸ್ಯರು ಬತ್ತು ಬೇಲೆ ಬೆನ್ಪ ಆಂಡ ಬಾರಿ ಬೇಗನೆ ಬತ್ತದು, ಒಂಜಿ ರಡ್ಡು ದಿನ ದುಂಬೆ ಬತ್ತದು. ಇಡೀ ಇಲ್ಲದ ಒಂಜಿ ಹೆಚ್ಚಿನ ಜವಾಬ್ದಾರಿ ಉಂಟು. ಅವೇನು ಆನಿಡ್ದು ಇನಿ ಮುಟ್ಟಲ ಏರ್ನಲ ಒತ್ತಾಯ ಇಜ್ಜಂದೆ, ಏರ್ನಲ ಒಂದು ಇಜ್ಜಂದೆ ಮಲ್ತೊಂದು ಬರ್ಪುನಾರೆ ಒಂಜಿ ಕಮಲಕ್ಕ. ಆರ್ನ ಸೇವೆನೆ ಎಂಕುಲು ಪಾತಿರ್ದು ಅವೇನು ಬೆಲೆ ಕಟ್ಟಿರ ಸಾಧ್ಯ ಇಜ್ಜಿ. ಅಂಚೆನೆ ನನೂರಿ ಹಿರಿಯರ ಶ್ರೀ ಭೂಗಪೂಟದ ಕೊಟ್ಟೆ ಪೂಜಾರಿ ಲಕ್ಷ್ಮೀ ದಂಪತಿ ನಮಗೆ 1945 ಪುಟ್ಟಿನಾರೆ. ನಮ್ಮ ಕುಟುಂಬದ ಆರಂಭದ ದಿನಕ್ಲೆಡ್ಲ ಕೆಲಸನು ಮಲ್ತೊಂದು ಇಪ್ಪುನಾರೆ. ಅಕಲ್ನ ಒಂಜಿ ಮನಸ್ಸಿಗೆ ಒಂಜಿ ಈ ರೀತಿದ ಒಂಜಿ ಸಂತೋಷನ ಕೊರಡು, ನಮ್ಮ ಪರ್ಬ ಆಚರಿಸೋಡು ಪನ್ಪುನಂಚಿನ ಒಂಜಿ ಭಾವನೆ. ಅಂಚನೆ ನನೂರಿ ಎಂಕಲ್ನ ಕ್ಷೇತ್ರಡು, ನಮ್ಮ ಕ್ಷೇತ್ರಡು ಶ್ರೀ ರಾಮಣ್ಣ ಪೂಜಾರ್ರು ದಯದೀದು ವೇದಿಕೆಗೆ ಬರಡು. ಬಂಟ್ವಾಳ ತಾಲೂಕದ ಅಜ್ಜಿಪೇಟೆ ಗ್ರಾಮದ ಕೆಳತ್ತಡಿದ ಶ್ರೀ ದುರ್ಗಾ ನಿವಾಸದಾರೆ, 1958 ಪುಟ್ಟಿನಾರೆ. ಪ್ರತಿ ವರ್ಷಲ ನಮ್ಮ ಅಲ್ಪ ಬೈದರ್ಲಿನ ಗರಡಿದ ಎದುರು ಸಕಾಲುಗು ಬಾತದ ಇತ್ತದ ಗಂಧ ಪ್ರಸಾದನು ಕೊರ್ಪುನಂಚಿನ ಕೆಲಸವನ್ನು ನಿಷ್ಠೆಡ್ ಮಲ್ತೊಂದಿಪ್ಪುನಕಲು. ದಯಂತ ಪಂಡ ನಮಕ್ ಯೋಚನೆ, ನಮ್ಮ ಒಂದು ಯೋಚನೆ ಮಲ್ಪೊಡು. ನಮ್ಮ ಕುಟುಂಬಿಕರು 300-400 ಜನ ಉಲ್ಲ. ವರ್ಷಗು ರಡ್ಡು ಸರ್ತಿ ನಮ್ಮ ಬರ್ಪ, ರಡ್ಡು ಸರ್ತಿ ಬರ್ಪ. ಆಂಡ ಜಿನ್ನಪ್ಪ ಪೂಜಾರರು ಆರು ಹಿರಿಯಾರು, ಆರು ಪ್ರತಿ ತಿಂಗಳು ಆರು ಬರಡಾಪುಡು. ಬೊಲ್ಪುಗತ್ತು ದುಮುನಾನಿ ಕಾಂಡ ಪಿದರ್ದು ಮೈಯಡೆ ಎತ್ತದು ಮಣದಾನಿ ಬೊಲ್ಪುಗು ಪೂರಾ ಕೆಲಸ ಮಲ್ತಂದು ನಮ್ಮ ಕುಟುಂಬದಾಗಲ ಬತ್ತಿ ಜಿಂಡಲ ಬತ್ತಂಡಲ ಆರ ಆ ದೀಪ ದೀಪನ ಕೆಲಸ ಮಲ್ತಂದು ಮಲ್ಪೊಡಾಪುಂಡು. ಅತನ ರಾಮಣ್ಣ ಪೂಜಾರ ಆರೆ ಪ್ರತಿ ವರ್ಷ ಆ ಒಂಜಿ ಅಲ್ಪದ ಜವಾಬ್ದಾರಿನೆ ಬೈದರ್ನೆ ಎದುರು ಉಪ್ಪುನ ಜವಾಬ್ದಾರಿನೆ ಮಲ್ಪೊಡಾಪುಂಡು. ಅಂಚೆನೆ ನಮ್ಮ ಕಮಲಕ್ಕನ ಬಗ್ಗೆ ಪ್ರಸ್ತಾಪ ಮಲ್ತೆ. ಅವು ಮಲ್ಲ ಕೊಡುಗೆ. ದಯಪಂಡ ಹೆಚ್ಚಿನ ಕಲೆ ಮಾತ ಕುಟುಂಬಡ್ಲಾತೆ ಮಾತಿರಲ ಪೊರ್ತುಗಾದ ಬರ್ಪುನಕ್ಲೆ ಇಪ್ಪುಂಡು ದಾದ ಮಲ್ಪರಲಾಪುಜಿ. ಅಂಚೆನೆ ಕಮಲಕ್ಕಲೆ ಕೊನ್ನಕ್ಲ ಪೊರ್ತುಗಾದೆ ಬತ್ತಂಡ ಆರ್ಲೆಕ್ಕನೆ ಆರ್ನ ಬೊಕ್ಕ ಆರ್ನೊಟ್ಟಿಗೆ ಪುನಃ ಆಯ್ತು ಜನಕಲಿ ಪೊರ್ತುಗಾದೆ ಬತ್ತಂಡ ಅವು ಎಂಚ ನಮಕ್ ಮಧ್ಯಾಹ್ನ 1 ಗಂಟೆಗೆ ಒನಸ್ ಮಲ್ಪುನವು 4 ಗಂಟೆಗೆ ಒನಸ್ ಮಲ್ಪುನ ಪರಿಸ್ಥಿತಿ ಬರು. ದೈವದ ಕೆಲಸಲು ಸಮಯ ಸಲ್ಮ ಆಪುನವು ಎಪ್ಪೆಪ್ಪನೆ ಆವು ಬರು. ಈ 4 ಜನ ಗೌರವಾನ್ವಿತರನ್ನ ಕುಟುಂಬದ ಪ್ರೀತಿಡು, ಕ್ಷೇತ್ರದ ಸಮಿತಿದ ಪ್ರೀತಿಡು, ಈ ಊರದ ಪ್ರೀತಿಡು, ಗಣ್ಯಮಾನ್ಯರನ್ನ ಸಮ್ಮುಖಡು ಪ್ರೀತಿ ಗೌರವಡು ಎಂಕುಲು ಒಂಜಿ ಗೌರವಿಸುವರೆ ಗೌರವಾರ್ಪಣೆ ಮಲ್ಪರೆ ಎಂಕುಲು ಬಯಸೊಂದಿಲ್ಲ. ಅಧ್ಯಕ್ಷ.
ಬೆಳಗಾದು ಅಂಚೆನೆ ತನ್ನ ಸೇವಾ ಚಟುವಟಿಕೆ ವಿದ್ಯಾರ್ಥಿಗಳ ನೇತೋ ಜೀವನ ಬೆಳಗಿಸಾಯನ ಅಂಚೆನೆ ಇನ್ನಿತ ಈ ಕಾರ್ಯಕ್ರಮದ ಉದ್ಘಾಟನೆ ಮಲ್ತಿನಂಚಿತ್ನ ಎನ್ನ ರೋಲ್ ಮಾಡೆಲ್ ಪನಲಿ ಈ ಸಮಾಜ ಸೇವೆ ಮಲ್ಪರ ಎಂಕ್ ರೋಲ್ ಮಾಡೆಲ್ ಏರ್ ಪಂಡ ಎಂಕ್ ಜಯನಂದಣ್ಣೆ. ದಯಪನ್ನಗ ಬೆಳ್ತಂಗಡಿ ಎಂಕ್ ಪ್ರಥಮವಾದ ಉಂದಾದಿನಿ ಬೆಳ್ತಂಗಡಿ ಯುವ ಬಿಲ್ಲವ ವೇದಿಕೆ ಪ್ರಾರಂಭ ಆನಗ ಐಕ್ ಮಾರ್ಗದರ್ಶನ ಕೊರ್ದು ಎಂಗ್ಲೆ ಪೂರ ಸಹಕಾರ ಕೊರ್ತಿನಾರ ಜಯಾನಂದಣ್ಣೆ. ಐದು ಬೊಕ್ಕ ನಿರಂತರವಾದ ಆರ್ನ ಸಂಪರ್ಕ ಹೊಡಿತದೆ. ಇತ್ತೆ ಪ್ರತಿ ಒಂಜಿ ಗುರು ಚಾರಿಟೇಬಲ್ the ಪ್ರತಿ ಒಂಜಿ ವಿಚಾರೊಡ್ಲ ಏನೆತ್ತನಲ್ಲ ನಮ್ಮಡಕ್ಕೆ ಏನೊಂದು ಎಂಗ್ಲೆಗ್ ಸದಾ ಸಹಕಾರ ಕೊರೊಂದು ಮಾರ್ಗದರ್ಶನ ಕೊರ್ಪಿನ ಜಯಾನಂದಣ್ಣ. ಸದಾನಂದ ಪೂಜಾರಿ ಈ ಕ್ಷೇತ್ರದ ಅಧ್ಯಕ್ಷರು. ಅಂಚೆನೆ ವೇದಿಕೆದ ಮಿತ್ತಿಪ್ಪಿನಂಚಿನ ಅನಿಲ್ ಡಿ ಗಾಯಕ್ವಾಡ್ರೆ, ಕುಟುಂಬದ ಯಜಮಾನರಾಯನ ಜಿನ್ನಪ್ಪ ಪೂಜಾರ್ರೆ, ದೀಪಕ್ ಕೋಟೆ ಅಂದ್ರೆ ಪ್ರಸಾದ್ ಪೂಜಾರ್ರೆ, ಅಂಚೆನೆ ವೇದಿಕೆದ ದುಂಬಿಪ್ಪಿನಂಚಿನ ಮಾತ ಹಿರಿಯರ್ ನಕ್ಲೆ, ಅಂಚೆನೆ ವಿದ್ಯಾರ್ಥಿಲೆ. ಮುಖ್ಯವಾದ ಒಂಜಿ ದೈವಸ್ಥಾನದಲ್ಪ ನಡಪಿನ ಇಂಚಿನ ಮಂಡ ಜಾತ್ರೆ ಉತ್ಸವ ಇಂಚಿನ ಕಾರ್ಯಕ್ರಮ ತೂತೆ. ಯಾಂ ಪ್ರಪ್ರಥಮವಾದ ತೂಪುನು ಊರ್ದ ಜೋಕ್ಲೆಗ್ ಶೈಕ್ಷಣಿಕವಾದ ಸಹಕರಿಸವನಂಚಿನ ಒಂಜಿ ಕೆಲಸ ತೂಪಿನ ಫಸ್ಟ್ ಟೈಮ್. ಒಂದು ಬಾರಿ ನಿಜವಾದಲ ಬ್ರಹ್ಮಶ್ರೀ ನಾರಾಯಣ ಗುರುಕುಲು ಪಂತೇರು ವಿದ್ಯೆಯಿಂದ ಸ್ವತಂತ್ರರಾಗಿರಿ ಪಂಡದು. ಈ ಐಕ್ ಒತ್ತು ಕೊರ್ದು ಊರ್ದ ಜೋಕ್ಲೆಗೆ ಶ್ರಾವಣ ಪರ್ವ ಬೊಕ ಶೈಕ್ಷಣಿಕ ಸಾಧಕ ವಿದ್ಯಾರ್ಥಿಗಳ ಅಭಿನಂದನೆ. ಐತೊಟ್ಟಿಗೂ ಈ ಕ್ಷೇತ್ರಡ್ ಸೇವೆ ಮಲ್ದಿನಕ್ಲ ಪರಿಚಾರಕರಿಗೆ ಸನ್ಮಾನ ಮಲ್ಪುನಂಚಿತ್ತ ಬಾರಿ ಪುಣ್ಯದ ಕೆಲಸ ನೀನಿ ಮಲ್ತೊಂದುಲ್ಲೆರ್. ಖಂಡಿತವಾದಲ ಈ ಕಾರ್ಯಕ್ರಮಡು ಭಾಗವಹಿಸದೆ ಮಸ್ತ್ ಸಂತೋಷ ಅಂಡ್. ಈತ ಬೇತೆ ಬೇತೆ ಕಾರ್ಯಕ್ರಮಡು ನಮ್ಮ ಕೋಪ ಒವ್ವ ಒಂಜಿ ಹಾಲ್ಡ ಮೈದಾನಡ ನಡಪುಡು ಆಂಡ ಒಂದೊಂಜಿ ದೈವದ ಗರಡಿದ ಪಿರಡ್ ಇಲ್ಲದ ಎದುರುಡು ಜಾಲಿಡ ನಡಪುನ ಈ ಒಂಜಿ ಕಾರ್ಯಕ್ರಮ ನಿಜವಾದಲ ಶ್ಲಾಘನೀಯ ಪಂದೆ ಪನೊಂದುಲ್ಲೆ. ಇಂಚಿನ ಕಾರ್ಯಕ್ರಮಡು ಭಾಗವಹಿಸುವನ ಎನ್ನಲ ಒಂಜಿ ಭಾಗ್ಯ ಪಣದಿಯಾನ ಎನ್ನೊಂದುಲ್ಲೆ. ನಮಡ ನಮ್ಮ ಹೃದಯ ಒಂಜಿ ನಮನ ಕೈತ ಮುಷ್ಟಿದಾತ ಮಲ್ಲೆಪ್ಪುನಿಗೆ ಆಂಡ ನಮ್ಮಡ ಪ್ರೀತಿ ವಾತ್ಸಲ್ಯ ಪ್ರೇಮ ಬೆಟ್ಟದಾತ ಬೋಡಿಗೆ. ಎಗಡೆ ನಮ್ಮನ್ನು ಉದ್ಘಾಟಕರು ಜಯಾನಂದಣ್ಣ ಪಂಡೇರು ನಮ್ಮ ಮಾತೇನೆಲ್ಲ ಪ್ರೀತಿ ವಾತ್ಸಲ್ಯ ಎಡ್ತೂನು ನಂಡ ಅಕಲ್ಲ ನಮ್ಮ ಮಿತ್ತು ಪ್ರೀತಿ ತೋಜಬೇರು. ಆ ಅಂಚ ನಮ್ಮಡ ಪೊಕ್ಕರೆ ನಮ್ಮ ಪ್ರೀತಿ ಮಲ್ಪೊಡು, ದ್ವೇಷ ಮಲ್ಪುನತ್. ಇನಿ ನಡ ಪುಣ್ಯನ್ ಚೇತನ್ ಮನ್ನಗ ಅಜ್ಜೆರೆನೊಂಜಿ ಪುಳ್ಳಿಯರ್ಲು ವಾ ಮೋಕೆಡ್ ತೂಪುನ, ಅಜ್ಜೆರು ಪುಳ್ಳಿಯರ್ಲು ತೂಪುನ, ಇತ್ತೊಂಜಿ ಪುಳ್ಳಿಯರ್ಲು ಅಜ್ಜೆರನೆ ಕೆರ್ಪುನ ಸ್ಥಿತಿಗೆ ಬೈದನು ಬನ್ನಗ ಭಾರಿ ಯೋಚನೆ ಮಲ್ಪೊಡು. ಇನ್ನು ಮಸ್ತ್ ಜೋಕುಲ್ ಮೂಲ್ ಸೇರಿದರೆ ಪೂರಾ ಇತ್ತೆ ಒಂಜಿ ನಡಪುನ ಬೇತೆ ಬೇತೆ ವಿಭಿನ್ನವಾಯಿನ ಒಂಜಿ ಒಂದು ಕೆಲವು ವಿಷಯ ನಮಕ್ ಮೂಲು ಪಂಡ್ರನೇ ಅವಂದ ಅಂಚಿನ ವಿಷಯ ನಡತೊಂದಿಲ್ಲ. ಪಂಡ್ರ ನಮಕ್ ಅಸಹ್ಯ ಆಪುಂಡು, ಅಂಚಿನ ಸಂಗತಿಲ್ ಪೂರ ನಡತೊಂದಿಲ್ಲ. ಒಂದು ದಾಯಗ ಆಪುಂಡು ಬಂದಿಲ್ಲ. ದುಮ್ಮದ ಸ್ಥಿತಿ ಎಂಚೆತ್ತುಂಡು? ದುಮ್ಮೊಂಜಿ ಒಂಜಿ ಇತ್ತದ ಜೋಕುಳ್ಳ ಕೇಂಡ ಫ್ಯಾಮಿಲಿ ಪಂಡ ಏನ ಕೇಂಡ ಅಮ್ಮ ಪಪ್ಪ ಬೊಕ್ಕ ಮೆಗ್ದ್ಯ ಪಲ್ದ್ಯ ಮೆಗ್ಗೆನ ಪಲಯನ ಈತೆ ಪನ್ಪೇರು. ದುಮ್ಮದೊಂಜಿ ಅವಿಭಕ್ತ ಕುಟುಂಬ ಇಂಚೆತ್ತ ಮನ್ನಗ ಪೊಪ್ಪನ ಮೆಗ್ಗೆ ಪಲಯೆ ಚಿಕ್ಕಪ್ಪ ದೊಡ್ಡಪ್ಪ ಅಕಲ್ನ ಜೋಕುಲು ಇಂಚಿಡ ಅಮ್ಮನ ಸೈಡ್ ಮಾಮ ಅಮ್ಮನ ಅಣ್ಣನ ಗ್ಲಿಪ್ಪು ಅಕಲ್ನ ಪೂರ ಫ್ಯಾಮಿಲಿ ಒಂಜಿ ಮಲ್ಲ ಕೂಡು ಕಟ್ಟು ಬಂಡ ಆತು ಮಲ್ಲ ಫ್ಯಾಮಿಲಿ ಇತ್ತು. ಇತ್ತೆ ನಮ್ಮ ಸಂಕುಚಿತ ಒಂದು ಉಲ್ಲ ಪನ್ಪುನ ಎನ್ನ ಭಾವನೆ. ಜೋಕುಲಿತ್ತೆ ಮಲ್ಲ ಒಂಜಿ ನಮಕ್ ಈ ಕೊರೋನಾ ಬತ್ತಿನ ಹಿಡ್ದು ಬೊಕ್ಕ ಜೋಕುಲೆ ಒಂಜಿ ಮಲ್ಲ ಅಸ್ತ್ರನ್ ಕೈಕು ಕೊರ್ಲೆಕಾತನ್. ಆ ಕೊರೋನಾ ಸಮಯಡ್ ಆನ್ಲೈನ್ ಕ್ಲಾಸ್ ಪನ್ಪುನ ನೆಟ್ ಆ ಮೊಬೈಲ್ ಕೊರ್ದು ಇನ್ನು ಆ ಜೋಕುಲ್ ಫುಲ್ ಮೊಬೈಲ್ಗೆ ಅಡಿಕ್ಟ್ ಆಗ್ಲಿಕ್ಕಾತೇರು. ಒಂಜಿ ಮೊಬೈಲ್ ಜೋಕುಲ್ ನಿಗ್ಲ ತೂದು ತೂವರಿತು ಪ್ರತಿಯೊರಿಯನ್ನ ಅಪ್ಪಮ್ಮನ ಮಲ್ಲ ಸಮಸ್ಯೆ ಲವ್ವೆ ಜೋಕುಲ್ ಮೊಬೈಲ್ ಹಿಡ್ದು ಪಿದೈ ಬರ್ಪುಜೇರು ಪಂಡಿದು. ನಿಕುಲು ಆ ಮೊಬೈಲ್ ಗೊಬ್ಬುನಾಗ ನಿಗುಲು ತೂಲೆ ಅಕಲ್ ಒಂಜಿ ಏತ್ ಏಕಾಗ್ರತೆ ಉಂಡು ಪಂಡ ಬರಿತ ಬರಿಟ್ ಬತ್ತ ಒಂಜಿ ಕಲುವೆ ಬತ್ತದ ವಸ್ತುನ್ ಕೊಣೊಂಡಲ ಆ ಜೋಕ್ಲೆ ಗೊತ್ತಾಪುಜಿ. ಆತ್ ಏಕಾಗ್ರತೆ ಮೊಬೈಲ್ ಗೊಬ್ಬುನ ಕುಲ್ವೇರು. ಅವೇ ಮೊಬೈಲ್ ಗೊಬ್ಬುನ ಆ ಏಕಾಗ್ರತೆ ಓದುನಗ ಮಿನಿ ತೋಜ ಇರ್ನಾಂಡ ಜೋಕುಲು ಖಂಡಿತವಾದಲ ರ್ಯಾಂಕ್ ಬರ್ವೇರು. ಪನ್ನ ಆತ್ ಏಕಾಗ್ರತೆ ಮೊಬೈಲ್ ಗೊಬ್ಬುನ ಕುಲ್ವೇರು. ಓದುನಗ ಪುರ ಆಗ್ಲಿ ಬೇತೆ ಬೇತೆ ಯೋಚನೆ ಶುರುವಪ್ಪ. ಖಂಡಿತವಾದ ಜೋಕುಲೆ ಒಂದು ಬಾರಿ ಮಲ್ಲ ಮಲ್ಲ ರೋಗ ಪಂಡ ಮೊಬೈಲ್ ಪನ್ಪೆ ಖಂಡಿತವಾದ ಪನ್ಪೆ ನೆರ್ದು ಬಿದಾಯಿ ಬತ್ತಜಿಂದಾಂಡ ಜೋಕುಲ್ನ ಭವಿಷ್ಯ ಖಂಡಿತವಾದ ಹಾಳಾಪುಣು. ಒಂದ್ ಸೈಡ್ ಕಣ್ಣು ಮೆದುಳುಗು ಪೆಟ್ಟು ಬೊಕ್ಕ ವಿದ್ಯಾಭ್ಯಾಸಡು ಆಗ್ಲಿಗ್ ಅವತ್ತಂದೆ ಸ್ಪೋರ್ಟ್ಸ್ ಇಂಟ್ರೆಸ್ಟ್ ಕಡಿಮೆ ಆಪುಂಡು. ಇದು ದುಮ್ಮಾಂಡ ಎಂಗ್ಲು ಪುರ ಎಂಗ್ಲಿಗೆ ಏನ ಮಂಡ ಎಂಗ್ಲಿಗೆ ಇತ್ತಿನ ಮಂಡ ಗೊಬ್ಬುನ ಪುಂಡ ಬೊಕ್ಕ ಇಲ್ಲಾಡ್ ಕೆಲಸ ಎತ್ತುಂಡು. ಇತ್ತದ ಜೋಕುಲೆ ಕೆಲಸ ಇಜ್ಜಿ. ಒಂಜಿ ರಡ್ಡು ಜೋಕುಲು ದುಂಬು ಎಂಚೈತನ ಮನ್ನಗ ಜೋಕುಲು ಅಪ್ಪಮ್ಮಗ ಪೋಡಿ ಒಂದಿತ್ತಿನ ಕಾಲ. ಎಂಗ್ಲು ಪುರ ಎಂಗ್ಲ ಪಪ್ಪನ ಎದುರು ಎಂಗ್ಲು ಬರ ಆತು ಪೋಡಿಗೆ ಪನ್ನ ಶಿಸ್ತಿತ್ತು. ನಾನು ಪನ್ನ ಆತು ಒಂಜಿ ಪೋಡಿಗೆ ಇತ್ತು. ನಾನು ಇತ್ತೆದ ಇತ್ತೆ ಪರಿಸ್ಥಿತಿ ಎಂಚ ಆತನು ಬನ್ನಾಗ ಜೋಕುಲೆಗ್ ಅಪ್ಪಮ್ಮೆ ಪೋಡಿನ ಪರಿಸ್ಥಿತಿ ಆತನು. ದಯ ಪನ್ನಗ ನೆರ್ರ ಗೊತ್ತುಜ್ಜಿ. ಒಂಜಿ ಮೂಡುಬಿದ್ರದ ಕೈತಲೆ ನಿಟ್ಟೆಡ್ ಒಂಜಿ ಕಲ್ತೊಂದಿತ್ತನ ಹುಡುಗಿ ಇಂಜಿನಿಯರಿಂಗ್ ಮಲ್ಪನ ಒಂಜಿ ಒಂಜಿ ವರ್ಷ ಆಯ್ನಾತೆ ಆರ್ಲ ಒಂಜಿ ಲೆಕ್ಚರ್ ಆದಿತ್ತಾರೆ ಏನ ಪಪ್ಪ ಒಂದ್ ಎಡ್ಡೆ ಕಲ್ಪನೆ ಎಡ್ಡೆ ಬಾರಿ ಹುಷಾರದ ಹುಡುಗಿ. ಆಯ್ತಾರದ ನಿಮ್ಮ ಲಕ್ಕನಾಗ ಹುಡುಗಿ ಮೊಬೈಲ್ ಗೊಬ್ಬೋದ್ರಲ್ಲೇ ಪಂಡದು ನೆರಿ ಪೆಟ್ಟಿಗೆ ನೆರ್ದು ಆರು ಪೇಟೆಗೆ ಬರ್ತೀರಿ. ಇಲ್ಲಡ್ ಬರ್ನಾಗ ಇಲ್ಲಿ ಬಾಕಿಲ್ ರೂಮ್ ಕ್ಲೋಸ್ ಆಗ್ತಾನೆ. ಬೊಟ್ಟುನಾಗ ಬಾಕಿಲ್ ದೆಪ್ಪುಜಿ ಇಂಬೆ ಹ್ಯಾಂಗ್ ಮಂತುಂದಿ ಸುಸೈಡ್. ಒಂಜಿ ಈತೆಲ್ಲ ವಿಷಯಗ್ ನಿರ್ಣಯಕ್ಕೆ ಒಂಜಿ ಅಪ್ಪಮ್ಮಗ ಒಂಜಿ ಜೋಕುಲೆಗ್ ಪನ್ಪುನಲ ಹಕ್ಕಿಜ್ಜ. ಅವನ್ ಒಂಜಿ ಆತಲ ಒಂಜಿ ಉಂಡ ಒಂಜಿ ಆತ್ ಪಕ್ಕ ಆತ್ ಹುಷಾರದ ಹುಡುಗಿ ಒಂಜಿ ಸುಸೈಡ್ ಮಲ್ಪೆ ಪಂಡ ಜೋಕುಲ್ನ ಮೆಂಟಾಲಿಟಿ ಒಡೆಗೆ ಇರ್ತದೆ ಅಂದ್.
ಈ ವಿನೇನ ಪೂರ ಇತ್ತೆ ಕಡೆ ಜಯಾನಂದಣ್ಣೆ ಪಂಡೇರ್ ಎತೋ ವಿಷಯ ಪಂಡೇರ್, ಮಸ್ತ್ ವಿಷಯ ಒಂದೇನು ಪೂರ ಜೋಕುಲು ತೆರಿಯೊಂದು. ಇತ್ತೆ ನಿಕಲೆಗ್ ಮೂಲು ಇನಿ ವಿದ್ಯಾರ್ಥಿ ವೇತನ ಕೊರೊಂದುಲ್ಲೇರು. ಆ ವಿದ್ಯಾರ್ಥಿ ವೇತನ ಪಡೆದು ನಿಕಲ್ ಎಡ್ಡೆ ವಿದ್ಯಾಭ್ಯಾಸ ಪಡೆದು ನಿಕಲ್ಲ ದುಂಬುಗು ನಿಕಲ್ಲ ಜೀವನಡು ಯಾಲ್ಲ ಒಂಜಿ 10 ಜೋಕ್ಲೆಗ್ ಸಹಾಯ ಮಲ್ಪೊಡು ಪನ್ಪುನ ಆ ನಿರ್ಧಾರ ಮೂಲ ಬತ್ ವೇದಿಕೆ ಬತ್ ಫೋನಗೆ ತಂದು ಪೋದು ಎಡ್ಡೆ ಒಂಜಿ ಉದ್ಯೋಗ ಪೋಪುನಂಚಿ ಒಂಜಿ ನಿರ್ಧಾರ ದೇವರ ಪ್ರಾರ್ಥನೆ ಮಲ್ತದು ಪೋಡು ಪನ್ಪುನ ಒಂಜಿ ವಿಜ್ಞಾಪನೆ ಬಂದಲೆ. ಬೊಕ್ಕ ಜೋಕುಲ ನಿಗಲೆ ಮಾತೆರೆಗಳ ಪನ್ಪುನು, ಅಪ್ಪ ಅಮ್ಮಗೆ ರೆಸ್ಪೆಕ್ಟ್ ಕೊರ್ಲೆ, ಹಿರಿಯಕ್ಲಿಗೆ ರೆಸ್ಪೆಕ್ಟ್ ಕೊರ್ಲೆ, ಖಂಡಿತವಾದ ನಿಕುಲು ಜೀವನಡು ದುಂಬರ್ಪರ್. ಏಪ ಅಪ್ಪ ಅಮ್ಮನ ಕಣ್ಣಡು ನೀರು ಬತ್ತಡ ಜೋಕುಲೆಡ್ದು ಖಂಡಿತ ನಮ್ಮನ ಭವಿಷ್ಯ ಎಡ್ಡೆ ಅಪ್ಪುಜಿ. ಆ ನೀವು ಒಂಜಿ ನಿರ್ಧಾರ ದಿಯೊಲ್ಲೆ, ಅಪ್ಪ ಅಮ್ಮಗ ಗುರು ಹಿರಿಯರಿಗೆ ಏರೇ ಆದಿಪ್ಪು ಗುರು ಹಿರಿಯರ್ ನಕ್ಲೆ ಗೌರವ ಕೊರ್ಪುನ ನಿಕ್ಲ ಮನಸ್ಸುಡು ದಿಯವಲ್ಲೆ ನಮಕ್ ಜೀವನ ಎಡ್ಡೆ ಆಪುಂಡು. ಅಕುಲು ಎಡ್ಡೆ ಮನಸ್ಸುಡು ಆಶೀರ್ವಾದ ಮಲ್ಪುವೆರ್. ಆ ಒಂಜಿ ಹಿರಿಯಕ್ಲನ ಮನಸ್ಸು ಬೇನಾಂಡ ಅಕುಲು ಪನೊಡು ನಿಜ್ಜಿ ಮನಸ್ಸು ಚೂರು ಎನ್ನಿ ಎರಡು ಯಾವಡವು ನಮಕ್ ಬಾರಿ ಮಲ್ಲ ತೊಂದ್ರೆ. ವಾವಾ ದೇವಸ್ಥಾನಕ್ಕೆ ಪೋಡು ನಿಜ್ಜಿ ಇಲ್ಲಡಿತ್ತನ ಅಪ್ಪಮ್ಮಗ ಮಿಕ್ಕಿನ ದೇವರು ಏರ್ಲೇಜಿ. ಖಂಡಿತ ಅಪ್ಪೆ ಅಮ್ಮೆ ಜೋಕ್ಲೆಗ್ ಬೋಡಾದ ಏತ್ ಕಷ್ಟ ಬರ್ಪೇರು, ಅಕಲ್ನ ಜೀವನನ ಸವೆಸ್ಬೇರು. ಒಂಜಿ ಕೂಲಿ ಬೇಲೆಗ್ ಒಂಜಿ ಅಮ್ಮೆ ಪೋಪುನ ನಾಂಡಲ ಜೋಕ್ಲೆಗ್ ಕಮ್ಮಿ ಮಲ್ಪುಜೆರ್. ಇತ್ತದ ಸ್ಥಿತಿಟ್ ಏತೆ ಬಂಗ ಇಪ್ಪಡೆ ಜೋಕ್ಲೆಗ್ ಎಡ್ಡೆ ವಿದ್ಯಾಭ್ಯಾಸ ದಿಕ್ಕೋಡು ಪಂಡದು ಇಂಗ್ಲಿಷ್ ಮೀಡಿಯಂಗ ಪಾಡ್ದು ಬಾಕಿದ ಮಲ್ಲಕ್ಕಲ್ನ ಜೋಕುಲಿ ಎನ್ನ ಜೋಕುಲಿಗೆ ದಾಲ ಕಡಿಮೆ ಅವರ ಬಲ್ಲಿ ಪನ್ಪುನ ದೃಷ್ಟಿಡ್ ಸಾಂಕ್ ಬೇರು. ಜೋಕುಲೆ ನಿಕಲು ಖಂಡಿತವಾದ್ಲ ಮೂಲಿತ್ತನ ಮೂಲು ಎಂಕ್ ಖಂಡಿತವಾದ ವಿಶ್ವಾಸ ಉಂಡು. ಯಾಕಡೆ ಬಾರಿ ಒಂಜಿ ಶಿಸ್ತುಬದ್ಧವಾದ ಕುಲ್ದಿತ್ತೆ. ಯಾಕಡೆ ಜಯಾನಂದಣ್ಣ ಪಾತೆರ್ನಾಗ ಪಿನ್ ಡ್ರಾಪ್ ಸೈಲೆಂಟ್ ಪನ್ನ ಒಂಜಿ ಸಾಸಿವೆ ಬೂರ್ಡಲ ಕೇನ್ ಪನ್ಪನ ಅಂಚನೆ ಇತ್ತದು ಪನ್ನ ಆತೊಂಜಿ ವ್ಯವಧಾನೋಡು ಕೇನೊಂದಿತ್ತಾರೆ. ಖಂಡಿತವಾದ್ಲ ನಿಕ್ಲ ಮಿತ್ತ ವಿಶ್ವಾಸ ಉಂಡು ಜೋಕ್ಲೆ, ನಿಕ್ಲ ಭವಿಷ್ಯ ಎಡ್ಡೆ ಆವಡು ಪನ್ಪುನ ಒಂಜಿ ಆಸೆ. ಖಂಡಿತವಾದ್ಲ ನಿಕ್ಲ ಎಡ್ಡೆ ಆವಡು ಪಂಡದ ಹಾರೈಸೋ ಒಂದು ಈ ಒಂಜಿ ಯುಕ್ತೆಗ್ಲ ದೈವ ದೇವರನ್ನ ಅನುಗ್ರಹ ಇಪ್ಪಡು ಪನೊಂದು ಈ ಒಂಜಿ ವೇದಿಕೆ ಬತ್ತು ಪಾತೆರ್ರಿಂಗ್ ಅವಕಾಶ ಮಲ್ತುಕೊರ್ನೀಕ್ ಏನನ್ನ ಒಂಜಿ ಒಂಜರ ತಿಂಗಳು ತುಂಬೆ ಫೋನ್ ಮಲ್ತದೆ. ಡಾಕ್ಟರ್ ಯೋಗೀಶ್ ಕೈರೋಡ್ ಬಂದಿತ್ತಾರೆ, ಈ ಒಂಜಿ ಕಾರ್ಯಕ್ರಮಕ್ಕೆ ಬರೋಡು ಜಯಾನಂದಣ್ಣೆಲ್ಲ ಬರ್ಪೇರು ಪಂಡ್ದು. ಜಯಾನಂದಣ್ಣಗೆ ಅನ್ ಕೊರ್ತುನ ಸ್ಥಾನ ಈ ಗುರುಕುಲು ವಾವಾ ರೀತಿಡ್ ಬರ್ಪೇರು ಪಂಡ್ರಾಪುಜಿ. ಖಂಡಿತವಾದ ನಾರಾಯಣ ಗುರುಕುಲ್ ಒಂಜಿ ಯಾರೊಂಜಿ ಶಕ್ತಿ ಜ್ಞಾನ ಎನ್ನುದು ದಯಪನ್ನಗ ಆರು ಅಂಚಿ ಪೋದು ಇಂಚಿ ಬೈದಿನಾರು. ಅವು ಬೈದಿನ ಇಂಚ ಪಣ್ಣಗ ಆರ್ನ ಸೇವೆ ನನಾತ ಅವರುಂಡು. ಏತ್ ಜೋಕುಲೆಗ್ ಪ್ರತಿ ವರ್ಷ ವಿದ್ಯಾರ್ಥಿ ವೇತನ ಕೊರ್ಪುನ ಮುಖಾಂತರ ಏತೋ ಜೋಕುಲಿನಿ ಉದ್ಯೋಗಕ್ಕೆ ಪೋದಿಪ್ಪೇರು. ಅವು ಅಕಲ್ ಪನ್ಪುನ ಸೇವೆ ಅವೇನ ಓಲ ತೋಜಾವಜೇರ್ ಅಕಲ್ ಅವೇನ ಭಕ್ತಿ ಪೂರ್ವಕವಾದ ಮಲ್ಪುನ ಸೇವೆ. ನಾರಾಯಣ ಗುರುಕುಲ್ ದಾನೆ ಪಂತೇರ್ ಬಂಡ ವಿದ್ಯೆಯಿಂದ ಸ್ವತಂತ್ರರಾಗಿರಿ ಪಂತೇರು, ಸಂಘಟನೆಯಿಂದ ಬಲಯುತರಾಗಿರಿ ಪಂತೇರು, ಜೋಕುಲು ಎಡೆಡ್ಡೆ ಉದ್ಯೋಗವು ಬೋರ್ಡು ಪನ್ಪುನ ಎಡೆಡ್ಡೆ ಉದ್ದೇಶ ಒಂದು ಆ ಶ್ರೀ ಗುರು ಚಾರಿಟೇಬಲ್ ಮುಖಾಂತರ ವೇತೋ ಜೋಕುಲಿಗೆ ವಿದ್ಯಾರ್ಥಿ ವೇತನ ಕೊರ್ದು ಜೋಕುಲ್ನ ಬಾಳನ್ನು ಬೆಳಗದನಾರು. ಖಂಡಿತವಾದಲ ಆರ್ ಬರ್ಪೇರ್ ಬನ್ನಗ ಅವು ಆಪುಜಿನ ಪಂದ್ರ ಸಾಧ್ಯನೇ ದಾಯನ ಗುರುಕುಲ್ ಬರ್ನಾಗ ಶಿಷ್ಯ ಬರೋಡೆ ಅಂಚಾದ ಪುನಗ ಇನಿ ಆರ್ನೊಟ್ಟು ಕೊಂಚ ವೇದಿಕೆ ಎಂಕಲ ಪಾಲ್ ಪಡೆಯರ ಅವಕಾಶ ಮಲ್ತು ಕೊರ್ನೇಕ್ ಕೊರಂಟೊಟ್ಟು ಗುತ್ತದ ಮಾತ ಹಿರಿಯರ್ ನಕ್ಲಿಗೆ ವಂದಿಸ ಒಂದು ಎನ್ನ ಎರಡು ಪಾತ್ರೆ ನುಂತವೆ. ಜೈ ಗುರುದೇವ್.
ಮೊಬೈಲ್ ಬೇಕೆಂದು ಪ್ರೀತಿಯಿಂದ ವಿದ್ಯಾರ್ಥಿಗಳಿಗೆ ಕಿವಿ ಮಾತು ನೀಡಿದ ನಿಮಗೆ ಧನ್ಯವಾದಗಳು ಸರ್.
ಪ್ರಾಮುಖ್ಯವಾದ ಕೊರಂಟ ಬಿಟ್ಟು ಉಪ್ಪಡು ಪರಿಸರದ ಜೋಕ್ಲೆಗ್ ಒಂಜಿ ಇನ್ಫಾರ್ಮೇಶನ್ ಬುಕ್ಲೆಟ್ ಉಂಡು. ಏನು ಯೋಗೀಶನ್ನ ಏನು ಹ್ಯಾಂಡ್ ಓವರ್ ಮಲ್ಪುವೆ. ಉಂದೆಟ್ ದಾದಾಂದ್ ಪಂಡ, ರಾಷ್ಟ್ರೀಯ ಮಟ್ಟಡ್ ಸುಮಾರು 79 ಕೋರ್ಸ್ ಉಪ್ಪ. 79 ಕೋರ್ಸುಡು ವಾವಾ ಕೋರ್ಸ್, ಫಾರ್ ಎಕ್ಸಾಂಪಲ್ ಇಂಜಿನಿಯರಿಂಗ್ 25 ನಮ್ನೆದ ಕೋರ್ಸ್ ಉಂಡು. ಆ 25 ನಮ್ನೆದ ಕೋರ್ಸ್, MBBS ಬೇತೆ ಬೇತೆ ನಮ್ನೆದ ಪೂರಾ ಕೋರ್ಸ್ದ ವಿಷಯ ಎಲ್ಲ ಈ ಹೊತ್ತಿಗೆಡೆ ಉಂಡು. ಅಂಚಾದ್ ನಮ್ಮ ಸಮಾಜಕ್ಕೆ ಮಾತ್ರ ಅತ್ತು, ಬೇತೆ ಸಮಾಜದ ಒಂಜಿ ಬೆನಿಫಿಟ್ ಆವಡ್. ಒಂದು ರಾಷ್ಟ್ರೀಯ ಮಟ್ಟದ ಒಂದು ಅವೇನು ಪ್ರಾದೇಶಿಕವಾದ ಈ ಕಾಲೇಜ್ ಓ ಕೋರ್ಸ್ ಉಂಡು, ನಿಕ್ಲೆಗ್ ಏತ್ ಬೆನಿಫಿಷಿಯಲ್, ಅವೇನೊಂಜಿ ತೆರಿಯಡ ಪನ್ಪಿನ ದೃಷ್ಟಿಡ್ ಯಾನ್ ಕೊರೊಂದುಲ್ಲೆ.